ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ತಾಯಿಯಿಂದಲೇ ದತ್ತು ಮಗುವಿನ ಮೇಲೆ ಹಲ್ಲೆ, ಕರ್ನಾಟಕ ವ್ಯಕ್ತಿಯಿಂದ ಮಗು ಮಾರಾಟದ ಆರೋಪ, ಗೋವಾ ಸಾಮಾಜಿಕ ಕಾರ್ಯಕರ್ತರಿಂದ ದೂರು. ಗೋವಾದ ಕಾಣ್ಕೋಣ್ ಪೊಲ್ಲೆಂ ನಿವಾಸಿ ಜೈ ಕೋಲೇಕರ್ ಅವರ ಪತ್ನಿ ಶೋಭಾ ಕೋಲೇಕರ್ ಅವರ ವಿರುದ್ಧ ಮಕ್ಕಳ ಮೇಲಿನ ದೌರ್ಜನ್ಯ, ಕೆಟ್ಟದಾಗಿ ನಡೆಸಿಕೊಳ್ಳುವಿಕೆ ಮತ್ತು ಅಮಾನವೀಯ ಹಲ್ಲೆಯ ಮೂಲಕ ಅವರ ದತ್ತುಪುತ್ರ ಸುಮಾರು ಮೂರರಿಂದ ನಾಲ್ಕು ವರ್ಷದ ಮಾಸ್ಟರ್ ಸೈಶ್ ಜೈ ಕೋಲೇಕರ್ಗೆ ಗಂಭೀರ ಮತ್ತು ತೀವ್ರವಾದ ಗಾಯವನ್ನುಂಟು ಮಾಡಿದ್ದಕ್ಕಾಗಿ ಪೊಲೆಂ ಲೋಲಿಯಂ ಗ್ರಾಮಸ್ಥರಿಂದ ಮಗುವಿನ ತಾಯಿ ಶೋಭಾ ಕೋಲೇಕರ್ ಅವರ ವಿರುದ್ಧ ಕಾಣ್ಕೋಣ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದೂರಿನಲ್ಲಿ ಗ್ರಾಮಸ್ಥರ ಪರವಾಗಿ ಸಾಮಾಜಿಕ ಕಾರ್ಯಕರ್ತರು ದತ್ತು ಪಡೆದ ಮೂರರಿಂದ ನಾಲ್ಕು ವರ್ಷ ವಯಸ್ಸಿನ ಮಗುವನ್ನು ಆಕೆಯ ದತ್ತು ಪಡೆದ ತಾಯಿಯೇ ಕೆಟ್ಟದಾಗಿ ನಡೆಸಿಕೊಂಡ ಮತ್ತು ಹಲ್ಲೆ ಮಾಡಿದ ಘಟನೆಯ ಬಗ್ಗೆ ತಿಳಿದುಬಂದಿದೆ. ಹಾಗೆ ಆ ಮಗುವಿಗೆ ಗಂಭೀರ ಗಾಯಗಳಾಗಿವೆ. ವಿಶ್ವಾಸಾರ್ಹ ಮೂಲಗಳೊಂದಿಗೆ ವಿಚಾರಿಸಿದಾಗ ಜೈ ಕೋಲೇಕರ್ ಮತ್ತು ಅವರ ಪತ್ನಿ ಶೋಭಾ ಕೋಲೇಕರ್ ಯಾವುದೇ ಕಾನೂನುಬದ್ಧ ವಿಧಿವಿಧಾನಗಳನ್ನು ಪೂರ್ಣಗೊಳಿಸದೆ ಅಕ್ರಮವಾಗಿ ಗಂಡು ಮಗುವನ್ನು ದತ್ತು ಪಡೆದಿದ್ದಾರೆ ಎಂದು ತಿಳಿದುಬಂದಿದೆ. ಪ್ರಸ್ತುತ ಮಗುವಿನ ತಂದೆ ಜೈ ಕೋಲೇಕರ್ ವಿದೇಶದಲ್ಲಿ ಕೆಲಸ ಮಾಡುತ್ತಿದ್ದಾರೆ ಮತ್ತು ಅವರ ಪತ್ನಿ ಶೋಭಾ ಕೋಲೇಕರ್ ತಮ್ಮ ದತ್ತುಪುತ್ರನನ್ನು ನೋಡಿಕೊಳ್ಳುತ್ತಿದ್ದಾರೆ. ಅವರು ವಾಸಿಸುತ್ತಿರುವ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ನಮಗೆ ಬಂದ ಮಾಹಿತಿ ಎಂದರೆ, ಶೋಭಾ ಕೋಲೇಕರ್ ಅವರು ಮಗುವಿನೊಂದಿಗೆ ಕೆಟ್ಟದಾಗಿ ವರ್ತಿಸುತ್ತಿದ್ದಾರೆ ಮತ್ತು ಅಮಾನವೀಯ ರೀತಿಯಲ್ಲಿ ಹಲ್ಲೆ ಮಾಡಿದ್ದಾರೆ. ಇದರಿಂದಾಗಿ ಅವನಿಗೆ ಗಾಯಗಳಾಗಿವೆ. ಪ್ರಸ್ತುತ ನಾವು ಗಮನಿಸಿದಂತೆ ಆ ಮಗುವಿನ ಮುಖದಲ್ಲಿ ಎರಡು ಪ್ರಮುಖ ಗಾಯಗಳಾಗಿವೆ. ಅಂದರೆ ಹಣೆಯ ಮೇಲೆ, ಕೆನ್ನೆಯ ಮೇಲೆ ಮತ್ತು ತೋಳಿನ ಮೇಲಿನ ಗಾಯವು ರಂಧ್ರವಾಗಿ ಮಾರ್ಪಟ್ಟಿದೆ. ಗಾಯದ ಕಾರಣ ಸದರಿ ಮಗುವನ್ನು ಈಗ ಬಂಬೋಲಿಂ ಗೋವಾ ವೈದ್ಯಕೀಯ ಕಾಲೇಜಿನ ಪ್ರಸ್ತುತ ವಾರ್ಡ್ ಸಂಖ್ಯೆ ನೂರ ಮೂವತ್ತೆಂಟರಲ್ಲಿ ದಾಖಲಾಗಿದ್ದು, ಅವನಿಗೆ ಎರಡು ಪ್ರಮುಖ ಶಸ್ತ್ರಚಿಕಿತ್ಸೆಗಳು ನಡೆಯಲಿವೆ. ವಿಶ್ವಾಸಾರ್ಹ ಮೂಲಗಳಿಂದ ನಮಗೆ ತಿಳಿದು ಬಂದಿರುವಂತೆ ಕರ್ನಾಟಕದ ಒಬ್ಬ ಏಜೆಂಟ್ ಇಂತಹ ಮಾನವ ಕಳ್ಳ ಸಾಗಣೆ ಮತ್ತು ಕಾನೂನು ಬಾಹಿರವಾಗಿ ಶಿಶುಗಳ ಪೂರೈಕೆಯಲ್ಲಿ ಭಾಗಿಯಾಗಿದ್ದಾನೆ ಮತ್ತು ಅವನು ಪ್ರತಿ ಗಂಡು ಮಗುವಿಗೆ ಆರು ಲಕ್ಷ ರೂಪಾಯಿಗಳಂತೆ ದರ ನಿಗದಿಪಡಿಸುತ್ತಿದ್ದಾನೆ. ಹಾಗೆ ಪ್ರಸ್ತುತ ಬಲಿ ಪಶು ಮಗುವನ್ನು ಅದೇ ಏಜೆಂಟ್ ವ್ಯಕ್ತಿ ಆರೋಪಿಗಳಿಗೆ ಮಾರಾಟ ಮಾಡಿದ್ದಾನೆ ಎಂಬುದು ಸಾರ್ವಜನಿಕ ವಲಯದಲ್ಲಿ ಆರೋಪ ಕೇಳಿಬಂದಿದೆ.
ಇದು ರಾಜ್ಯದಲ್ಲಿ ಮಾನವ ಕಳ್ಳಸಾಗಣೆ ಮತ್ತು ಮಕ್ಕಳ ಮಾರಾಟದ ಬಗ್ಗೆ ಕಳವಳ ವ್ಯಕ್ತಪಡಿಸುತ್ತದೆ. ಇದರಿಂದಾಗಿ ಮಕ್ಕಳ ದರೋಡೆ ಪ್ರಕರಣಗಳು ಹೆಚ್ಚಾಗಬಹುದು. ಆದ್ದರಿಂದ ಪೋಲೆಂ ಲೋಲಿಯಂ ಗ್ರಾಮಸ್ಥರ ಪರವಾಗಿ ನಾವು ಈ ವಿಷಯವನ್ನು ಪರಿಶೀಲಿಸಲು ಮತ್ತು ಅಗತ್ಯ ವಿಚಾರಣೆ ನಡೆಸಲು ಮತ್ತು ಕಾನೂನಿನ ಪ್ರಕಾರ ಕಠಿಣ ಕ್ರಮ ಕೈಗೊಳ್ಳುವಂತೆ ಹಾಗೂ ಮಾನವ ಕಳ್ಳ ಸಾಗಣೆ, ಮಕ್ಕಳ ದರೋಡೆ ಮತ್ತು ಅಂತಾರಾಜ್ಯ ಮಾರಾಟದ ಬಗ್ಗೆ ವಿಚಾರಣೆ ನಡೆಸಬೇಕು ಮತ್ತು ಆರೋಪಿಗಳ ವಿರುದ್ಧ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳಬೇಕೆಂದು ಸಾಮಾಜಿಕ ಕಾರ್ಯಕರ್ತೆ ತಾರಾ ಕೇರ್ಕರ್, ಜನಾರ್ದನ್ ಭಂಡಾರಿ ಹಾಗೂ ಪ್ರತಿಮಾ ಕಾಟಿನ್ಹೋ, ಜನಾರ್ದನ್ ಭಂಡಾರಿ, ಇಕ್ಸೇವಿಯರ್ ವಿಗಾಸ್, ರೋನಿ ಫೆರ್ನಾಂಡೋ, ಕಾಯ್ತಿಕ್ ಸತನ್ಲಾ, ಅವಿಶಾಲ್ ನಾಯಕ್, ಪ್ರದೀಪ್ ನಾಯ್ಕ್, ಸಂಜಯ್ ಸಾತೌಕರ್, ವೀರೇಂದ್ರ ನಾಯ್ಕ್, ಗೌರೇಶ್ ಗೋವಾವಿರವರು ಗ್ರಾಮಸ್ಥರ ಪರವಾಗಿ ಸಹಿ ಹಾಕಿ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದಾರೆ.